ಸ್ನೇಹಿತರೆ, Yashoda ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಮುಂದುವರಿದ ಭಾಗ ನೋಡೋಣ ಬನ್ನಿ. ಸೋದರ, ಈ ಸನ್ಯಾಸಿಯನ್ನು ಆ ಕುಟೀರಕ್ಕೆ ಆಮಂತ್ರಿಸುವುದು ಸೂಕ್ತವಲ್ಲ ಎನಿಸುತ್ತದೆ. ಸನ್ಯಾಸಿ ಇನ್ನೂ ಸಣ್ಣವ, ಸ್ಫುರದ್ರೂಪಿ. ರಾಣಿಯವರ ನಿವಾಸದ ಸಮೀಪ ಆತ ಬಿಡಾರ ಮಾಡುವುದು ಸರಿಯಲ್ಲ ಎಂದ ಕೃಷ್ಣ ಬಲರಾಮನನ್ನುದ್ದೇಶಿಸಿ. ಆದರೆ ನೀನು ಹಿರಿಯಣ್ಣ, ನಿನಗೆ ತಿಳಿಯದ್ದು ಯಾವುದಿದೆ? ದೂರದೃಷ್ಟಿ ಮತ್ತು ವಿವೇಚನೆಯಲ್ಲಿ ನಿನಗೆ ಸಾಟಿ ಯಾರುಂಟು? ನಾವು ನೀನು ಹೇಳಿದಂತೆ ಕೇಳುತ್ತೇವೆ ಎಂದು ಎರಡನೆಯ ಮಾತನ್ನು ಆಡಿದ. ಬಲರಾಮನಿಗೆ ಸಂತೋಷವಾಯಿತು. ಇಂಥ ಪ್ರಾಂಜಲ ಸನ್ಯಾಸಿಯ ಶೀಲವನ್ನು ಅನುಮಾನಿಸುವುದು ಸರಿಯಲ್ಲ ಎಂದು ಬಲರಾಮ ನುಡಿದ. ಸನ್ಯಾಸಿಯ ಬೇಕು ಬೇಡಗಳನ್ನು ಸುಭದ್ರೆ ನೋಡಿಕೊಳ್ಳುವಳೆಂದು ಬಲರಾಮ ಸೂಚಿಸಿದ. ಅಣ್ಣನ ತೀರ್ಮಾನ ತನಗೆ ಸಂಪೂರ್ಣ ಒಪ್ಪಿತಾ, ಅದರಂತೆಯೇ ನಡೆಯುವವನು ತಾನು ಎಂಬಂತೆ ಕೃಷ್ಣ ನಟಿಸಿದ. ಅವನು ರುಕ್ಮಿಣಿ ಮತ್ತು ಸತ್ಯಭಾಮೆಯರಿಗೆ ಅರ್ಜುನನ ಆಗಮನದ ಸುದ್ದಿಯನ್ನು ಅರುಹಿದ. ಸನ್ಯಾಸಿಯನ್ನು ಗೌರವಾದರಗಳಿಂದ ನೋಡಿಕೊಳ್ಳಬೇಕು, ಅವನ ಅಗತ್ಯಗಳಿಗೆ ಗೌರವಪೂರ್ವಕ ಗಮನಹರಿಸಬೇಕೆಂಬ ಅಣ್ಣನ ಇಚ್ಛೆಯನ್ನು ಸುಭದ್ರೆಗೆ ತಿಳಿಸಿದ. ಹೀಗೆ ಅರ್ಜುನ ದ್ವಾರಕೆಯಲ್ಲಿ ಬಿಡಾರ ಹೂಡಿ ಸುಭದ್ರೆಗೆ ಹತ್ತಿರವಾದ. ಸುಭದ್ರೆಯನ್ನು ನೋಡಿದಷ್ಟು ಅವಳಲ್ಲಿ ಅವನ ಮೋಹ ಹೆಚ್ಚಾಗತೊಡಗಿತು. ಸುಭದ್ರೆ ಅಲ್ಲಿಯವರೆಗೆ ಅರ್ಜುನನನ್ನು ಕಂಡಿರಲಿಲ್ಲ. ಅವನ ಆಕರ್ಷಕ ವ್ಯಕ್ತಿತ್ವ, ಧನುರ್ವಿದ್ಯೆಯಲ್ಲಿ ಸಾಟಿಯಿಲ್ಲದ ಪ್ರಾವೀಣ್ಯ, ಅವನ ಶಕ್ತಿ ಸಾಮರ್ಥ್ಯ ಕೌಶಲಗಳನ್ನು ಕೇಳಿ ತಿಳಿದಿದ್ದಳು. ಅರ್ಜುನನ ಬಗ್ಗೆ ಕನಸು ಕಾಣುತ್ತಿದ್ದಳು. ಸನ್ಯಾಸಿಯ ಸೇವೆಯಲ್ಲಿ ತೊಡಗಿದ ನಂತರ ಈ ಸನ್ಯಾಸಿಯೂ ಅರ್ಜುನನೇ ಇರಬೇಕೆಂಬ ಶಂಕೆ ಸುಭದ್ರೆಯನ್ನು ಕಾಡಲಾರಂಭಿಸಿತು. ಒಂದು ದಿನ ಸುಭದ್ರೆ ಅರ್ಜುನ ಸನ್ಯಾಸಿಯನ್ನು ನೀವು ಭೇಟಿ ಮಾಡಿರುವ ಸ್ಥಳಗಳ ಬಗ್ಗೆ ತಿಳಿಸಿ ಎಂದು ಕೇಳಿದಳು. ಅರ್ಜುನನಿಗೆ ಇದನ್ನು ಕೇಳಿ ಪರಮಾನಂದವಾಯಿತು. ಹೀಗೆ ಅವರಿಬ್ಬರ ನಡುವೆ ಆಪ್ತತೆ ಬೆಳೆಯಿತು. ಒಂದು ದಿನ ಸುಭದ್ರೆ ಅರ್ಜುನನ ಬಗ್ಗೆ ಪ್ರಶಂಸಾತ್ಮಕವಾಗಿ ಮಾತನಾಡಿ, ಅರ್ಜುನ ಇಂದ್ರಪ್ರಸ್ಥ ನಗರಿಗೆ ಯಾವಾಗ ಹಿಂದಿರುಗುವನೆಂಬುದು ನಿಮಗೆ ಗೊತ್ತೇ ಎಂದು ಸನ್ಯಾಸಿಯನ್ನು ಕೇಳಿದಳು. ಅರ್ಜುನ ಸನ್ಯಾಸಿ ನಕ್ಕುಬಿಟ್ಟ. ಅನಂತರ ಹೇಳಿದ, ಸುಭದ್ರ, ಅರ್ಜುನ ಈಗ ಸನ್ಯಾಸಿ ವೇಷದಲ್ಲಿ ದ್ವಾರಕಾಪಟ್ಟಣದಲ್ಲಿಯೇ ಇದ್ದಾನೆ. ನಿನ್ನಿಂದ ಅವನ ಗುರುತು ಹಿಡಿಯಲಾಗದೇ ಎಂದ. ಸುಭದ್ರ ನಾಚಿ ತಲೆ ತಗ್ಗಿಸಿದಳು. ತಾನು ಅವಳನ್ನು ಪ್ರೀತಿಸುತ್ತಿರುವುದಾಗಿ ಹೇಳಿದ. ತನ್ನನ್ನು ಮದುವೆಯಾಗುವಂತೆ ಬೇಡಿಕೊಂಡ. ಸ್ತ್ರೀ ಸಹಜವಾದ ನಾಚಿಕೆ ಸಂಕೋಚಗಳಿಂದ ಅವಳು ಮೌನವಾಗಿದ್ದಳು. ಖಿನ್ನತೆ ಈಗ ಸುಭದ್ರೆಯನ್ನು ಆವರಿಸಿತ್ತು. ಅವಳಿಗೆ ಕೆಲಸದಲ್ಲಿ ಆಸಕ್ತಿ ಇರಲಿಲ್ಲ.
ಸಖಿಯರನ್ನು ಹತ್ತಿರ ಸೇರಿಸಿಕೊಳ್ಳುತ್ತಿರಲಿಲ್ಲ. ಹೆಚ್ಚು ಸಮಯವನ್ನು ಒಂಟಿಯಾಗಿ ಕಳೆಯುತ್ತಿದ್ದಳು. ಕೃಷ್ಣ ಇದೆಲ್ಲವನ್ನೂ ಗಮನಿಸುತ್ತಿದ್ದ. ಅವನ ಸಲಹೆಯಂತೆ ರುಕ್ಮಿಣಿ ದೇವಕಿಗೆ ಸುಭದ್ರೆ ಒಂಟಿಯಾಗಿರಲಿಚ್ಛಿಸಿರುವುದರ ಹಿಂದಿನ ಕಾರಣಗಳನ್ನು ವಿವರಿಸಿದಳು. ಅವಳು ವಸುದೇವನನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲವನ್ನೂ ತಿಳಿಸಿದಳು. ಹನ್ನೆರಡನೆಯ ದಿನ ಸುಭದ್ರೆ ಅರ್ಜುನನನ್ನು ವಿವಾಹವಾಗತಕ್ಕದ್ದೆಂದು ಅವರೆಲ್ಲ ನಿಶ್ಚಯಿಸಿದರು. ಆದರೆ ಇದನ್ನು ಬಲರಾಮನಿಂದ ರಹಸ್ಯವಾಗಿಟ್ಟರು. ಕೃಷ್ಣ ಯೋಜನೆಯೊಂದನ್ನು ರೂಪಿಸಿದ. ಸುಭದ್ರೆಯ ಖಿನ್ನತೆಯ ಪರಿಹಾರಕ್ಕಾಗಿ ಮೂವತ್ನಾಲ್ಕು ದಿನಗಳು ಮಹಾದೇವನಿಗೆ ಪೂಜೆ ಆರಾಧನೆಗಳನ್ನು ಸಲ್ಲಿಸಬೇಕಾಗಿದೆ ಎಂದು ತಿಳಿಸಿದ. ಇದಕ್ಕೆ ಪ್ರಚಾರ ಕೊಟ್ಟ. ಮಹಾದೇವನ ಆರಾಧನೆಯ ನಾಲ್ಕನೆಯ ದಿನ ಕೃಷ್ಣ ತಾವೆಲ್ಲರೂ ದೋಣಿಯಲ್ಲಿ ವಿಹಾರ ಹೋಗಲಿರುವ ಕಾರ್ಯಕ್ರಮವೊಂದನ್ನು ಪ್ರಕಟಿಸಿದ. ಹನ್ನೆರಡು ದಿನ ಇಲ್ಲಿಯೇ ಇರಬೇಕಾಗಿರುವುದರಿಂದ ಮೋಜಿನ ಪ್ರವಾಸಕ್ಕೆ ಬರಲಾಗದೆಂದು ಅರ್ಜುನ ತಿಳಿಸಿದ. ಹಾಗಾದಲ್ಲಿ ಸನ್ಯಾಸಿಯ ಸೇವೆ ಸತ್ಕಾರಗಳಿಗಾಗಿ ಸುಭದ್ರೆ ಅರಮನೆಯಲ್ಲೇ ಉಳಿಯಬೇಕಾಗುವುದೆಂದು ಕೃಷ್ಣ ಸೂಚಿಸಿದ. ಈಗ ಅರಮನೆಯಲ್ಲಿ ಅರ್ಜುನ ಸುಭದ್ರೆಯರು ಇಬ್ಬರೇ. ಅರ್ಜುನ ಸುಭದ್ರೆಗೆ ಹೇಳಿದ, ಪ್ರಿಯೆ, ವಧುವಿನ ತಂದೆ ಅಥವಾ ಬಂಧುಗಳು ಹುಡುಗಿಯನ್ನು ಧಾರೆ ಎರೆದು ಕೊಡುವುದು ಸಂಪ್ರದಾಯ. ಆದರೆ ಇಲ್ಲಿ ಆ ಕರ್ತವ್ಯ ನೆರವೇರಿಸುವ ಹಕ್ಕುಳ್ಳವರು ಯಾರೂ ಇಲ್ಲ. ಆದ್ದರಿಂದ ನಾವು ಸಮಾಜ ಮಾನ್ಯ ಮಾಡಿರುವ ಮತ್ತೊಂದು ವಿವಾಹ ಪದ್ಧತಿಯನ್ನು ಅನುಸರಿಸಬಹುದು. ಅದು ಗಾಂಧರ್ವ ವಿವಾಹ. ಈ ಪದ್ಧತಿಯನುಸಾರ ಪ್ರೀತಿಸಿರುವ ಗಂಡು ಹೆಣ್ಣುಗಳು ಮದುವೆಯಾಗಬಹುದು. ಇಂದು ಶುಭದಿನ. ನನ್ನನ್ನು ಮದುವೆಯಾಗಲು ಒಪ್ಪಿ ನನ್ನೆದೆಯಲ್ಲಿ ಸಂತೋಷವನ್ನು ತುಂಬಿಸು. ಸುಭದ್ರೆ ಅಣ್ಣ ಕೃಷ್ಣನನ್ನು ಸ್ಮರಿಸುತ್ತಾ ಮೌನದಲ್ಲಿ ಅರ್ಜುನನ ಮುಂದೆ ನಿಂತಳು. ಅರ್ಜುನ ತನ್ನ ತಂದೆ ದೇವೇಂದ್ರ ಹಾಗೂ ಭಗವಾನ್ ಕೃಷ್ಣನನ್ನು ಸ್ಮರಿಸಿದ. ಆ ಕ್ಷಣವೇ ಅವರಿಬ್ಬರೂ ಅವರ ಮುಂದೆ ಅವನ ಮುಂದೆ ಪ್ರತ್ಯಕ್ಷರಾದರು. ಸ್ವರ್ಗವಾಸಿಗಳಾದ ಮಹರ್ಷಿಗಳು ಇಂದ್ರನೊಂದಿಗೆ ಆಗಮಿಸಿದ್ದರು. ಕೃಷ್ಣನೊಂದಿಗೆ ಹಲವಾರು ಮಂದಿ ಬಂಧುಗಳು ಬಂದಿದ್ದರು. ಬಲರಾಮನಿಗೆ ಇದಾವುದೂ ಗೊತ್ತಿರಲಿಲ್ಲ. ಇಂದ್ರನು ಕೃಷ್ಣನ ಸಮ್ಮತಿ ಕೇಳಿದ. ಅನಂತರ ಸುಭದ್ರೆಯ ನೆಂಟರಿಷ್ಟರು ಇಂದ್ರನಿಗೆ ಪ್ರಣಾಮ ಮಾಡಿ ಗೌರವ ಸಲ್ಲಿಸಿದರು. ಕೃಷ್ಣ, ಇಂದ್ರ ಮತ್ತು ಸ್ವರ್ಗವಾಸಿ ಋಷಿಮುನಿವರ್ಯರ ಸಮಕ್ಷಮ ಅರ್ಜುನ ಸುಭದ್ರೆಯರ ವಿವಾಹ ನೆರವೇರಿತು. ಸ್ವಲ್ಪ ಕಾಲ ರುಕ್ಮಿಣಿ ಅರಮನೆಯಲ್ಲೇ ಸನ್ಯಾಸಿ ವೇಷದಲ್ಲಿದ್ದು ನಂತರ ತನ್ನ ರಥದಲ್ಲಿ ಸುಭದ್ರೆಯೊಂದಿಗೆ ಪಯಣಿಸುವಂತೆ ಕೃಷ್ಣ ಅರ್ಜುನನಿಗೆ ಸೂಚಿಸಿದ. ಯಾದವರು ಮತ್ತೆ ಬಲರಾಮ ಮತ್ತಿತರರೊಂದಿಗೆ ಕೂಡಿಕೊಂಡರು. ಸ್ವರ್ಗವಾಸಿಗಳು ಸ್ವರ್ಗಕ್ಕೆ ಹಿಂದಿರುಗಿದರು. ಮಹಾಭಾರತ ಮುಂದುವರಿಯಲಿದೆ. ಧನ್ಯವಾದಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.